ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ. ರೈಲ್ವೆ ಮಾಲು ಜೋಶಿ ಗೋಲ್ಮಾಲು, ರೈಲ್ವೆ ಮಾಲು ಜೋಶಿ ಗೋಲ್ಮಾಲು, ರೈಲ್ವೆ ಮಾಲು. ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ.
ನಮಸ್ಕಾರ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ರೈಲ್ವೆ ಇಲಾಖೆಯಲ್ಲಿ ನೂರಾರು ಕೋಟಿ ಅವ್ಯವಹಾರ ನಡೆಸಲು ಹೊಂಚು ಹಾಕಿದೆ ಮೋದಿ ಸರ್ಕಾರ. ಹುಬ್ಬಳ್ಳಿಯ ಅವ್ಯವಹಾರದ ಹಣದಿಂದ ಚುನಾವಣೆಗೆ ಸಿದ್ಧತೆ ನಡೆಸುತ್ತಿರುವ ಬಿಜೆಪಿ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಸಚಿವ ಪ್ರಹ್ಲಾದ್ ಜೋಶಿಗೆ ಸಿಂಹಪಾಲು. ಹುಬ್ಬಳ್ಳಿ ಹುಬ್ಬಳ್ಳಿಯ ಹೃದಯ ಭಾಗದಲ್ಲಿರುವ ಎಂಟಿಎಸ್ ಕಾಲೋನಿಯಲ್ಲಿ ರೈಲ್ವೆ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸೇರಿದ ಮುನ್ನೂರು ಕೋಟಿ ಬೆಲೆ ಬಾಳುವ ಹದಿಮೂರು ಎಕರೆ ಜಾಗ. ಇಲ್ಲಿ ರೈಲ್ವೆ ಸಿಬ್ಬಂದಿಯ ವಸತಿ ಗೃಹ, ಆಸ್ಪತ್ರೆ ಸೇರಿದಂತೆ ಮತ್ತಿತರ ಕಟ್ಟಡಗಳಿವೆ. ಈ ಭೂಮಿಗೆ ಈಗ ಚಿನ್ನಕ್ಕಿಂತಲೂ ಹೆಚ್ಚು ಬೆಲೆ ಇದೆ. ಇಲ್ಲಿ ಪ್ರತಿ ಚದರ ಮೀಟರ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಿಂತಲೂ ಅಧಿಕ ಮೌಲ್ಯವಿದೆ. ಆದರೆ ಈ ಜಾಗವನ್ನು ಅತ್ಯಂತ ಕಡಿಮೆ ದರಕ್ಕೆ ಬಿಲ್ಡರ್ಗಳಿಗೆ ತೊಂಬತ್ತೊಂಬತ್ತು ವರ್ಷ ಲೀಸ್ ಕೊಡುತ್ತಿರುವುದರ ಉದ್ದೇಶವೇನು ಎಂದು ಕಾಂಗ್ರೆಸ್ ಯುವ ನಾಯಕ ರಜತ್ ಉಳ್ಳಾಗಡ್ಡಿಮಠ್ ಅವರು ಪ್ರಶ್ನಿಸಿದ್ದಾರೆ. ಭಾರತೀಯ ರೈಲ್ವೆ ಅಭಿವೃದ್ಧಿ ಪ್ರಾಧಿಕಾರದ ಈ ಹದಿಮೂರು ಎಕರೆ ಜಾಗವು ಸುಮಾರು ಮುನ್ನೂರು ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯ ಹೊಂದಿದೆ. ಆದರೆ ಈ ಭೂಮಿಯನ್ನು ಕೇವಲ ಎಂಬತ್ಮೂರು ಕೋಟಿ ರೂಪಾಯಿಗಳಿಗೆ ರಿಸರ್ವ್ ಮಾಡಿರುವುದು ಸಂಶಯ ಮೂಡಿಸುತ್ತಿದೆ. ಅಲ್ಲದೆ ರಿಯಲ್ ಎಸ್ಟೇಟ್ ಬಿಲ್ಡರ್ಗಳಿಗೆ ಹರಾಜು ಮಾಡಲು ಮುಂದಾಗಿರುವುದು ದೇಶದ ಜನರಲ್ಲಿ ನಾನಾ ಸಂಶಯಗಳಿಗೆ ಎಡೆ ಮಾಡಿಕೊಟ್ಟಿದೆ. ಅಷ್ಟೇ ಅಲ್ಲ, ಹುಬ್ಬಳ್ಳಿಯಲ್ಲೇ ನೈಋತ್ಯ ವಲಯದ ಕೇಂದ್ರ ಕಚೇರಿಯನ್ನು ರೈಲ್ವೆ ಇಲಾಖೆ ಹೊಂದಿದೆ. ಇನ್ನು ಇಲಾಖೆಗೆ ನಾನಾ ರೀತಿಗೆ ಭೂಮಿಯ ಅವಶ್ಯಕತೆಯೂ ಇದೆ. ಆದರೂ ತೊಂಬತ್ತೊಂಬತ್ತು ವರ್ಷಗಳಿಗೆ ಈ ಸರ್ಕಾರಿ ಭೂಮಿಯನ್ನು ರಿಯಲ್ ಎಸ್ಟೇಟ್ ಕುಳಗಳಿಗೆ ಒಪ್ಪಿಸುತ್ತಿರುವುದು ಕಾರಣ ತಿಳಿಯದು. ಇಲ್ಲಿರುವ ಕಾಣದ ಕೈಗಳು, ಕುಳಗಳು ಕೂಡಲೇ ಮುನ್ನೆಲೆಗೆ ಬರಬೇಕು ಎನ್ನುವುದು ಸಾರ್ವಜನಿಕರ ಒತ್ತಾಸೆ. ಮುಖ್ಯವಾಗಿ ಲೋಕಸಭಾ ಚುನಾವಣೆ ಎದುರಾಗುತ್ತಿರುವ ವೇಳೆಯಲ್ಲಿ ತರಾತುರಿಯಲ್ಲಿ ಕೇಂದ್ರ ಸರ್ಕಾರಿ ಸ್ವಾಮ್ಯದ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಭೂಮಿ ಖಾಸಗಿಯವರ ಪಾಲಾಗುತ್ತಿರುವುದಕ್ಕೆ ಕಾರಣವೇನು? ರೈಲ್ವೆ ಇಲಾಖೆಯನ್ನು ನಷ್ಟದಲ್ಲಿ ಇದೆಯೇ? ಈ ಭೂಮಿಯ ಹಿಂದಿರುವ ಒಳ ವ್ಯವಹಾರವಾದರೂ ಏನು? ಇಲ್ಲಿ ಭಾರೀ ಪ್ರಭಾವಿಗಳ ಕೈವಾಡವಿದೆ. ರಿಯಲ್ ಎಸ್ಟೇಟ್ ಕುಳಗಳಿಗೂ ಅಧಿಕಾರಿಗಳಿಗೂ ಬಹಳ ನಂಟಿದೆಯೇ? ಕೇಂದ್ರ ಸರ್ಕಾರವನ್ನು ಪ್ರತಿನಿಧಿಸುತ್ತಿರುವ ಕ್ಷೇತ್ರದ ಸಂಸದರು ಮತ್ತು ಸಚಿವರು ಜಾಣ ಕುರುಡರಂತೆ ಇರಲು ಕಾರಣವಾದರೂ ಏನು?
ಈ ವ್ಯವಹಾರದಿಂದ ಯಾರಿಗೆ ಎಷ್ಟು ಪಾಲು ಸೇರಲಿದೆ ಎನ್ನುವುದು ಸಾರ್ವಜನಿಕವಾಗಿ ಬಹಿರಂಗವಾಗಬೇಕೆಂದು ರಜತ್ ಉಳ್ಳಾಗಡ್ಡಿಮಠ್ ಒತ್ತಾಯಿಸಿದ್ದಾರೆ. ಇನ್ನು ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಇದರಿಂದ ಅವ್ಯವಹಾರ ನಡೆಯುತ್ತಿರುವುದು ಸ್ಪಷ್ಟವಾಗಿ ಇದೆ. ಭಾರತವನ್ನು ಇಂಚು ಇಂಚು ಬಿಡದೆ ಮಾರಾಟ ಮಾಡುವುದೇ ಮೋದಿ ಸರ್ಕಾರದ ಗುರಿ. ಹುಬ್ಬಳ್ಳಿಯಲ್ಲಿ ಮುನ್ನೂರು ಕೋಟಿ ಬೆಲೆಯ ರೈಲ್ವೆಯ ಭೂಮಿ ಕೇವಲ ಎಂಬತ್ಮೂರು ಕೋಟಿಗೆ ತೊಂಬತ್ತೊಂಬತ್ತು ವರ್ಷಗಳಿಗೆ ಹರಾಜು ಹಾಕಲಾಗಿದ್ದನ್ನು ಖಂಡಿಸಿ ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರದಂದು ಸಂಜೆ ಐದು ಗಂಟೆಗೆ ಕಾಂಗ್ರೆಸ್ ಕಚೇರಿಯಿಂದ ಎಂಟಿಎಸ್ ಕಾಲೋನಿಯವರೆಗೂ ಪ್ರತಿಭಟನಾ ಮೆರವಣಿಗೆ ಆಯೋಜಿಸಲಾಗಿದೆ. ನೋಡೋಣ ಈ ವರದಿ ಪ್ರತಿನಿಧಿ ಆಸಿಫ್ ಬಂಕಾಪುರ್ ಜೊತೆ.
ರೈಲ್ವೆ ಮಾಲು ಕೇಂದ್ರ ಬಿಜೆಪಿ ಭ್ರಷ್ಟ ಸರ್ಕಾರಕ್ಕೆ. ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ರೈಲ್ವೆ ಮಾಲು. ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ.
ಪ್ರೊಟೆಸ್ಟ್ ಅದು ಪ್ರಾರಂಭ. ನಿನ್ನೆ ಕಾಂಗ್ರೆಸ್ ಪಕ್ಷದಿಂದ ನಾವು ಹಮ್ಮಿಕೊಂಡಂಥ ಒಂದು ಪ್ರತಿಭಟನಾ ಕಾರ್ಯಕ್ರಮ ಅದು ಪ್ರಾರಂಭ ಅಂತ ತಿಳ್ಕೊಳ್ಳಿ. ನಮ್ಮ ಹುಬ್ಬಳ್ಳಿ ಮಹಾನಗರದ ಹೃದಯ ಭಾಗದಲ್ಲಿರುವಂತಹ, ಈಗ ನನ್ನ ಮನೆ ಏನೈತೆ ಅದರ ಅಪೋಸಿಟ್ ಸೈಡ್ ಇಲ್ಲೇ ಬರ್ತೈತೆ, ಹತ್ತಿರ ಐತಿ. ಕಾರವಾರ ಮುಖ್ಯ ರಸ್ತೆ, ಅದು ರಸ್ತೆಗೆ ಇರುವಂತಹ ಸುಮಾರು ಅವರು ಕೈ ಕೈ ಹಾಕಿದ್ದು ಇಪ್ಪತ್ತೈದು ಎಕರೆ ಭೂಮಿಗೆ. ಅದರಲ್ಲಿ ಈಗ ಹದಿಮೂರು ಎಕರೆ ಅಂದರೆ ರೋಡಿನ ಎಡಭಾಗದಲ್ಲಿರುವಂಥ ಹದಿಮೂರು ಎಕರೆ ಅದನ್ನು ಯಾರಿಗೂ ಗೊತ್ತಿಲ್ಲದಂತೆ, ಯಾರಿಗೂ ಮೊದಲು ಸರಿಯಾಗಿ ತಿಳಿಸದೆ ಸಡನ್ನಾಗಿ ಯಾರ್ದೋ ಒಬ್ಬರು ಸ್ವತ್ತು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದು ಯಾವ ಪ್ರೈಸ್ನಲ್ಲಿ? ಇವತ್ತು ನಮ್ಮ ಮನೆ ಕೂಡ ಅದೇ ರೋಡಿಗೆ ಬರ್ತೈತಿ, ಕಾರವಾರ ಮೇನ್ ರೋಡಿಗೆ. ಇಲ್ಲಿ ನಾವು ಲೆಕ್ಕ ತೆಗೆದಾಗ ಗುಂಟೆಗೆ ಒಂದು ಕೋಟಿ ಮೇಲೆ ಐತಿ. ಒಂದು ಅಂದ್ರೆ ಒಂದು ಎಕರೆಗೆ ನಲ್ವತ್ತರಿಂದ ಐವತ್ತು ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಆಸ್ತಿ ಎಕರೆಗೆ. ಇವ್ರು ಇಡೀ ಆಸ್ತಿಯನ್ನು ಎಂಬತ್ತು ಕೋಟಿಗೆ ಕೊಡ್ಲಿಕ್ಕೆ ಹೊರಟಿದ್ದಾರೆ. ತೊಂಬತ್ತೊಂಬತ್ತು ವರ್ಷ ಲೀಸ್, ತೊಂಬತ್ತೊಂಬತ್ತು ವರ್ಷ ಲೀಸ್ ಅಂದ್ರೆ ಆ ಕಡೆ ಕೊಟ್ಟಂಗದು. ಇದು ಒಂದು ಷಡ್ಯಂತ್ರ. ಇದ್ರ ಹಿಂದೆ ನಮ್ಮ ಈ ಭಾಗದ ಸಂಸದರ ಕೈವಾಡದಿಲ್ಲದೆ ಇದು ನಡೆಯುವುದಿಲ್ಲ ಅಂತೇಳಿ ಪ್ರತಿಯೊಬ್ಬ ಜನ ಮಾತಾಡಕತ್ತಾರೆ, ಇಲ್ಲಿ ಪ್ರತಿಯೊಬ್ಬ ಜನ ಮಾತಾಡಕತ್ತಾರೆ. ಅದಕ್ಕಾಗಿ ಕೂಡಲೇ ಪ್ರಹ್ಲಾದ್ ಜೋಶಿಯವರಿಗೂ ನಾವು ಕೇಳ್ಕೊಳ್ತಾ ಇದ್ದೀವಿ, ಇದು ರೈಲ್ವೆ ಆಸ್ತಿ ಅಂದರೆ ಸರ್ವ ಸಾರ್ವಜನಿಕರ ಆಸ್ತಿ. ಸಾರ್ವಜನಿಕರನ್ನು ಮೊದಲು ಕೇಳ್ರಿ, ಅವ್ರಿಗೆ ಇದರಿಂದ ಏನಾಗಬೇಕು ಅನ್ನೋದನ್ನು ಕೇಳಿ ಮುಂದೆ ನಿರ್ಣಯ ತೆಗೆದುಕೊಳ್ಬೇಕು ಮತ್ತು ಪಾರದರ್ಶಕತೆ ಇರಬೇಕು. ಅದನ್ನು ಎಲ್ಲೇ ಏನೇ ಮಾಡೋದಾದ್ರೂ ಸಹಿತ ಪಾರದರ್ಶಕವಾಗಿರಲಿ ಮತ್ತು ಸರ್ಕಾರಿ ಇದನ್ನು ಲೂಟಿ ಮಾಡುವಂಥ ಈ ತ ಈ ತಂತ್ರಗಾರಿಕೆ ನಾವು ಒಪ್ಪುವುದಿಲ್ಲ. ಅದಕ್ಕಾಗಿ ಕಾಂಗ್ರೆಸ್ ಪಕ್ಷ ಇಲ್ಲೇ ಅಲ್ಲ, ರಾಜ್ಯ ಕಾಂಗ್ರೆಸ್ ನಾಯಕರು ಕೂಡ ಉಗ್ರಪ್ಪನವರು, ಚಂದ್ರಪ್ಪನವರು ಎಲ್ಲ ಇದ್ರ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದಾರೆ. ನಾವು ಇದನ್ನು ಈ ಕೂಡಲೇ ಕೈ ಬಿಡದೇ ಇದ್ದರೆ ನಾವು ಇನ್ನೂ ಹೋರಾಟವನ್ನು ಉಗ್ರಗೊಳಿಸ್ತೀವಿ. ನಾನು ಅನಿಲ್ ಕುಮಾರ್ ಪಾಟೀಲ್, ಧಾರವಾಡ ಗ್ರಾಮೀಣ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ.
ಕ್ಷಣ ಕ್ಷಣ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.